Take this, take this.
ತಡಿಯ, ನಾನು ಇಂಟ್ರೋ ಕೊಟ್ಬಿಡ್ತೀನಿ ಆಮೇಲೆ ಅಮ್ಮ. ಹಿಂಗೆ start. Hey fam, welcome back to my channel Nisha Vlogs, sorry, Nisha P Gowda Vlogs. So ಇವತ್ತು ಯಾಕೆ ಇಷ್ಟು ರೆಡಿ ಆಗಿದ್ದೀನಿ ಅಂತ ನೀವು ನೋಡ್ತಿರ್ಬೋದು. ಇವತ್ತು ನಾನು ನನ್ನ Friends ಜೊತೆ ಆಚೆ ಹೋಗ್ತೀನಿ.
ನೀರ್ ಕೊಡಿ guys.
ಅವ್ನು ಈಸ್ಕೊಡ್ತಾನೆ ಇವತ್ತು, ಅದಕ್ಕೆ ಕರ್ಕೊಂಡು ಹೋಗ್ತಾನೆ ನನ್ನನ್ನು.
ನಾಲ್ಕು.
ಯಾರು ನನ್ನ ಫ್ರೆಂಡ್ಸ್ ಜೊತೆ ಆಚೆ ಹೋಗ್ತೀನಿ, ಆಮೇಲೆ ತೋರಿಸ್ತೀನಿ ಅವ್ರನ್ನ. ಚಟಾಪಟ ಚಿತ್ತಾಪಟ ಚಟಾಪಟ ಚಟಾಪಟ ಕಣ. ಸೊ ಇವತ್ತಿನ ವಿಡಿಯೋ ಯಾರಿಗಾರ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಈ ವ್ಲಾಗಲ್ಲಿ ತುಂಬ ಫನ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ. ಆ್ಯಂಡ್ ಇನ್ನೂ ತುಂಬ ಜನ. ಸೊ ಫ್ರೆಂಡ್ಸ್, ಈಗ ಹೋಗ್ತಿದೀವಿ. ಅದು ಇನ್ನೂ ಯಾವ ಹೋಟ್ಲ್ ಅಂತಾನೆ ಡಿಸೈಡ್ ಆಗಿಲ್ಲ.
ಮಾಸ್ಕ್ ಹಾಕೊಂಡು ಓಡಿಸ್ಬೇಕು. ಬಿಚ್ಚು ಮಾಸ್ಕು.
ಬರ್ರಿ ಡವ್ ಬರ್ರಿ ಡವ್.
ನಿಮ್ಮ ಫ್ರೆಂಡ್ಸ್ ಸ್ವಲ್ಪ ನೋಡ್ಲಿ, ನೀವು ಸಬ್ಸ್ಕ್ರೈಬರ್ಸ್.
ಅವ್ರು ನನ್ನ ಮುಖ ಡೈಲಿ ನೋಡ್ತಾರೆ ನೋಡಿ.
ಮತ್ತೆ ನೋಡ್ಬೇಕಂತಾನೆ ಅಂತೀರಪ್ಪ ಈಗ.
ಇವಾಗ ಹೋಗಿ ನಮ್ಮ ಏರಿಯಾದಲ್ಲಿ ಇದೀವಿ. ಇನ್ನು ಯಾವಾಗ ಹೋಗ್ತೀವಿ ಅಂತಲೇ ಗೊತ್ತಿಲ್ಲ ನನಗೆ. ಸುತ್ತಾಡ್ಸ್ತಿದ್ದಾಳೆ ಇವಳಂತೂ ಮಸ್ತಾಗಿ ನನ್ನನ್ನು.
ಕಮೆಂಟ್ ಹೇಳಿ ಹೇಳಿ ವ್ಲಾಗ್ ಮಾಡಕ್ ಬರಲ್ಲ ಅಂತ.
ಇದು ಬೀಪ್ ಬೀಪ್ ಸೌಂಡ್ ಹಾಕ್ತೀನಿ ಅವ್ರಿಗೆ.
ನಾನು ಹಾಕ್ತೀನಿ ನೋಡು, ಬೀಪ್ ಸೌಂಡ್ ಮಾಡ್ಬಿಟ್ಟು ವ್ಲಾಗ್ ಮಾಡ್ತಿಲ್ಲ ಅಂತ.
ಸೊ ವ್ಲಾಗ್ ಮಾಡ್ತೀನಿ ಅಂದರೆ ಇದೆಲ್ಲ ಮಾಡೋಕ್ಕಾಗತ್ತಾ? ಮಾಡ್ತಿದ್ದೀನಿ.
ಆಮೇಲೆ
ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳ.
ನಾವು ಇವತ್ತು ನಾನ್ ವೆಜ್ಜೇ.
ನ್ಯಾಚುರಲ್.
ನಾನ್ ವೆಜ್ ಹೋಟ್ಲಿಗೆ ಹೋಗ್ತಿದ್ವಿ ನಾವೆಲ್ಲರೂ.
ಹೌದು, ನನ್ನ
ಕಮ್ಮಿ ದುಡ್ಡಲ್ಲಿ ಇಷ್ಟು ತಿನ್ಬೇಕಂತಿದ್ದೀವಿ, ನೋಡೋಣ.
ಫಸ್ಟ್ ಟೈಮ್ ನಾನ್ ವೆಜ್ ಹೋಟ್ಲಿಗೆ ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ದೆ ಅಂದರೆ ಅದು ನನ್ನ ಬೆಸ್ಟಿ ಬರ್ಡೇ ದಿವಸ ಹೋಗಿದ್ದು.
ಯಾವಾಗ? ನಮ್ಗೆ ಗೊತ್ತಿಲ್ಲ.
ನೀನು ಬಂದಿರಲಿಲ್ಲ. ಹೋಗಿದ್ವಿ ಸ್ವಲ್ಪ ದಿನ.
ಹೌದು, ನಮ್ಮ ಅಪ್ಪ ಅಮ್ಮ ಬಿಟ್ಟಿಲ್ಲ ನಾವು.
ನಾನು ಅದು ಸ್ಕೂಲಿಂದ ತಪ್ಪಿಸ್ಕೊಂಡು ಹೋಗಿದ್ದೆ ಹೇಳ್ಬೇಕಂದ್ರೆ. ಹೌದು, ಸ್ಕೂಲಿಂದ ತಪ್ಪಿಸ್ಕೊಂಡು.
ಕಳ್ಳಿ, ಬಂಕ್ ಮಾಡೋ.
ಸ್ಕೂಲ್ ಬಿಟ್ಟಾದ್ಮೇಲೆ ಹೋಗಿದ್ದು. ಡೈರೆಕ್ಟ್ ನಮ್ಮ ಮನೆಗೆ ಬಂದಿದ್ದಿಲ್ಲ, ಮನೆಗೆ ಬರ್ತಿದ್ದೆ ಅವತ್ತೊಂದು ದಿವಸ.
ಅದರ ಎಷ್ಟು ಬರ್ತಾರೆ ಪಾರ್ಟಿಗೆ ಹೋಗೋಳೆ ಕೇಳು.
ಯಾರು ಬರ್ಡೇಲಿ?
ಈ ಜನನಿ.
ಹೌದು, ಜನನಿ. ಹಂಗೆಲ್ಲ ಮಾಡ್ತಿದ್ರೆ ಒಂಚೂರು ಮೆಮೊರಿ ಎಲ್ಲ ಕ್ರಿಯೇಟ್ ಆಗುತ್ತೆ.
ಮೆಮೊರಿ, ದೊಡ್ಡ ಮೆಮೊರಿ. ನಾವು ಫಸ್ಟ್ ಇಯರ್, ಆಮೇಲೆ ಫಸ್ಟ್ ಇಯರ್ ತಾನೇ ನಾಲ್ಕು. ಪಾಪ ಅವಳ ಮೇಕಪ್ ಎಲ್ಲ ಹಾಳಾಗ್ಬಿಟ್ಟೈತೆ.
ವಿಪ್ರೋ ಫ್ರೆಂಡ್ಸ್, ಏನೂ ಹಾಕಿಲ್ಲ ಫ್ರೆಂಡ್ಸ್, ಕ್ಲಿಯರ್. ಸೊ ಈಗ ನಾವು ವಿಪ್ರೋ ಪಾರ್ಕ್ ಹತ್ರ ಬಂದಿದ್ದೀವಿ. ಯಾಕೆ ಅಂದರೆ ಅಲ್ಲಿ ನನ್ನ ಬೆಸ್ಟೇ ಬಂದು ಅಲ್ಲಿಂದ ಎಲ್ಲೋ ಯಾವುದೋ ಹೋಟ್ಲು ಕರ್ಕೊಂಡು ಹೋಗ್ತಾನಂತೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಸೊ ನೋಡುವ ಹೆಂಗಿರುತ್ತೆ ಇವತ್ತಿನ ಡೇ ಅಂತ. ಸೊ ಫ್ರೆಂಡ್ಸ್, ನಾನು ಒಬ್ಳು ಮಾಸ್ಕ್ ಹಾಕಿದ್ದೀನಿ, ಯಾಕಂದರೆ ನನಗೆ ಸ್ವಲ್ಪ ಕೆಮ್ಮಿದೆ, ಅದಕ್ಕೆ ಹಾಕಿದ್ದೀನಿ.
ಸುಳ್ಳು ಬಗ್ಬಾರ್ದು.
ಸೊ ಬನ್ನಿ ಹೋಗೋಣ. ಇನ್ನು ಯಾವ ಹೋಟ್ಲು ಏನು ಅಂತ ಎಲ್ಲ ಡಿಸೈಡ್ ಮಾಡಿಲ್ಲ, ಹೋದ್ಮೇಲೆ ಪಕ್ಕ ಹೇಳಿ.
ನಮ್ಮಮ್ಮ ಒಂದು ಮಾಡಿದ ವಿಡಿಯೋ ನಿನ್ಗೆ ತೋರಿಸ್ತೀನಿ ನೋಡು. ನಮ್ಮಮ್ಮ ಏನೋ ಅದೇ ತಾನೇ ಆಚೆ.
ಫ್ರೆಂಡ್ಸ್, ಈಗ ಹೋಟ್ಲಿಗೆ ಹೋಗಿ ಎಲ್ಲ ತಿಂದು ಬಂದು. ಸೊ ಇದು ನನ್ನ ಫ್ರೆಂಡ್ ಸ್ಪ್ರೈಟ್ ಇಸ್ಕೊಟ್ಲು, ಅದನ್ನು ಕುಡಿತಾ ಇದ್ದೀನಿ. ಆ್ಯಂಡ್ ಮಲ್ಕೊಂಡಿದ್ದಾಳೆ ಅವಳ ಮನೆ. ಗೈಸ್, ಇವತ್ತು ಸ್ಯಾಟರ್ಡೆ. ಸೊ ನಾನು ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ದು ಫ್ರೈಡೇ ನಿನ್ನೆ. ಸೊ ಸ್ವಲ್ಪನೇ ವ್ಲಾಗ್, ಅಂದರೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಇವತ್ತು ಸ್ಯಾಟರ್ಡೆ. ಈಗ ಟೈಮ್ ಬಂದು 12:30 ಆಗಿದೆ. ಸಾಂಬಾರು ರೆಡಿ ಆಗಿದೆ. ಅದನ್ನು ವಿಷಲ್ ಕೂಗ್ಸಿಟ್ಟಿದ್ದೀನಿ ಅಷ್ಟೇ ತರಕಾರಿ ಸಾರಿಗೆ. ಅದನ್ನು ಒಗ್ಗರಣೆ ಹಾಕಬೇಕು. ಆ್ಯಂಡ್ ನಮ್ಮನೆ ಸ್ವಲ್ಪ ಏನು ಹೇಳ್ತಾರೆ, ಅದು ಹೂರಣ ಅಲ್ಲ, ಅದು ಮೈದಾ ಒಬ್ಬಟ್ಟಿಗೆ ಅಂತ ಕಲಸಿಟ್ಟಿದ್ವಲ್ಲ, ಅದಿನ್ನೂ ಹಂಗೆ ಇದೆ ಸ್ವಲ್ಪ. ಸೊ ಅದನ್ನು ಈಗ ಏನು ಮಾಡ್ತೀನಿ ಅಂದರೆ, ಅದನ್ನು ಒತ್ತಿಬಿಟ್ಟು ಸೇಮ್ ಅದೇ ಬಟರ್ ಪೇಪರಿಂದ ಒತ್ಬಿಟ್ಟು ಎಣ್ಣೆಗೆ ಹಾಕ್ಬಿಟ್ಟು ಪೂರಿ ಥರ ಮಾಡಿ ಸಕ್ಕರೆ ಉದುರಿಸ್ತೀನಿ. ಸೊ ಹಸಿ ಪೂರಿ ಆಗುತ್ತಲ್ಲ, ತಿನ್ಬೋದು. ಈಗ ಸಾರು ಮಾಡಿಟ್ರೆ ಅನ್ನ ಬೆಳಗ್ಗೆ ನಮ್ಮ ಅಪ್ಪ ಮಾಡಿದ್ರು ಅದೇ ಸಾಗುತ್ತೆ. ನಮ್ಮ ಅಣ್ಣ ಇಲ್ಲ, ನಮ್ಮ ಅಣ್ಣ ಹಾಸನ್ಗೆ ಹೋಗಿದ್ದಾನೆ ಅವ್ರ ಫ್ರೆಂಡ್ ಮನೆಗೆ. ಅವ್ರ ಊರಲ್ಲಿ ಜಾತ್ರೆ ಇತ್ತು ಅಂತ. ಹಾಸನ ಚಿಕ್ಕಮಗಳೂರು ಯಾವುದೋ ಗೊತ್ತಿಲ್ಲ, ಕರೆಕ್ಟಾಗಿ ಹೋಗಿದ್ದಾನೆ. ಈಗ ನಾನು ಅದನ್ನು ಮಾಡ್ಕೊಂಡು ತಿನ್ನಬೇಕು ಅಷ್ಟೇ ಏನಿರೋದು. ಅದು ವಿಷಲ್ ಹಿಡಿದ್ರೆ ಮಸಾಲೆ ರುಬ್ಬಿಟ್ಟು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತೀನಿ. ಆ್ಯಂಡ್ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. ಸೊ ಸಂಜೆ ನಮ್ಮ ಜಕ್ಸ್, ನಮ್ಮ ಅಂದರೆ ನಾವಿರೋದು ಜಕ್ಸನ್ ಅನ್ನೋಲ್ಲ, ಈ ಕಡೆ ವೆಂಕಟಾಪುರ ಅನ್ನೋಲ್ಲ, ಹಂಗಿದೆ. ನಮ್ಮ ಜಕ್ಸಂದ್ರ ಜಾತ್ರೆಗೆ ಹೋಗೋಣ ಅಂತ ಪ್ಲ್ಯಾನ್ ಇದ್ದೀವಿ. ಇನ್ನೂ ಏನು ಡಿಸೈಡ್ ಆಗಿಲ್ಲ, ಹೋಗ್ತೀವ ಇಲ್ವಾ ಅಂತ. ನನ್ನ ಫ್ರೆಂಡ್ ಜೊತೆ ಹೋಗ್ಲಾ, ನಮ್ಮಮ್ಮ ಬರ್ತಾರಾ, ಇನ್ನೇನು ಡಿಸೈಡ್ ಆಗಿಲ್ಲ. ಹೋದರೆ ಹೋಗ್ತೀನಿ, ಇಲ್ಲ ಅಷ್ಟೆ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇದು ನಾನು ನಮ್ಮಮ್ಮ ಇಬ್ಬರು ಪಾನಿಪುರಿ ತಿನ್ಕೊ ಬರ್ತಾ ಸ್ವಲ್ಪ ಕನ್ವರ್ಸೇಷನ್ ಇತ್ತು ನನಗೆ, ನಮ್ಮಮ್ಮಗೆ ಮತ್ತು ನಮ್ಮ
ಟೆಕ್ನಿಕಲ್ ಇಶ್ಯೂ ಅಂತ ಬಂದು ಅದನ್ನ ಡನ್ ಕೊಟ್ಟೆ, ಮತ್ತೆ ಹೊಡೆದ್ರೆ ಅದೇ ಪಟ್ ಅಂತ ಬರುತ್ತೆ.
ಅದು ನಮಗೆ ಒಂದ್ಸತಿ ಆಗ್ಬಿಡ್ಬೇಕು, ಒಂದ್ಸತಿ ಹೊಡೆದಿದ ತಕ್ಷಣ.
ಅಪ್ಪಗೆ. ಸೊ ವಿಡಿಯೋಸ್ ಮಾಡ್ಕೊಂಡು ನಿಂತ್ಕೊಂಡು ಹೋಗ್ತಿದ್ದೀನಿ ಮನೆಗೆ.
ಹಾ, ಸ್ಕ್ಯಾನ್ ಏನು
ವಾ ನಿಮ್ಮ
ಅದೊಂದು ಶಾರ್ಟ್ ಕ್ಲಿಪ್ಪಿಂಗ್
ಮಾಡ್ಲಿಲ್ಲ ಪುಟ್ಟ.
ನಿಧಾನ ಮಾತಾಡುಮಾ.
ತಗೊಂಡಿದ್ದೀನಿ ಅಷ್ಟೇ. ಸೊ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ತುಂಬ ನಗ್ತೀವಿ.
ಸ್ಕ್ಯಾನ್ ತಿರ್ಗಾ ಏನು ಮಾಡ್ಲಿಲ್ಲ. ಟೆಕ್ನಿಕಲ್ ಇಶ್ಯೂ ಅಂತ ಬರುತ್ತಲ್ಲ, ಕ್ಯಾನ್ಸಲ್ ಕೊಟ್ಟೆ.
ಸೊ ಅದಕ್ಕೆ ವಾಯ್ಸ್ನ ಫುಲ್ ಹಾಕಿದ್ದೀನಿ.
ಈಗ ಟೈಮ್ ಬಂದು 8 o'clock ಆಗಿದೆ. ಈಗ ಜಾತ್ರೆಗೆ ಹೋಗೋಕಂತ ರೆಡಿ ಆಗಿದ್ದೀವಿ. ನಾನು, ನಮ್ಮಮ್ಮ ಮತ್ತು ನಮ್ಮ ಜಶ್, ಅಂದರೆ ಫ್ಯಾಮಿಲಿ ಫ್ರೆಂಡ್ ಅವರೊಬ್ಬರು ಬರ್ತಾರೆ. ಎಲ್ಲ ಹೋಗ್ತೀವಿ ಜಾತ್ರೆಗೆ. ಹೆಂಗೆ ಹೆಂಗಿರುತ್ತೆ ಅಂತ ತೋರಿಸಿ. ಸೊ ನಮ್ಮ ಏರಿಯಾದಲ್ಲಿ ಈ ಸತಿ ಜಾತ್ರೆ ಮಾಡ್ತೀವಿ, ಅಂದರೆ ವೆಂಕಟಾಪುರದಲ್ಲಿ ಮಾಡ್ತೀರ, ಜಕ್ಸಂದ್ರದಲ್ಲಿ ಮಾಡ್ತಿದ್ದಾರೆ.
ಇಲ್ಲಿ ಬಂದ್ರೆ ಇದು ಫುಲ್ಲು ಜಾಮು. ಅವನು ಆಡಿ ತಗೊಂಬಂದ, ಇದನ್ನ ಕ್ರೆಟ ತಗೊಂಬಂದವನು ಈ ಸಂಧಿ ಒಳಗಡೆ. ಆಮೇಲೆ ಕ್ರೆಟ ತಗೊಂಬಂದ್ಮೇಲೆ ಎಷ್ಟಣ?
ಅವ್ರ ಕಾಯ್ತಾರೆ.
ಚೆನ್ನಾಗಲ್ಲ.
ಏ ಕಾರಿಂದ ಹೋಗೇ ಬಿಡ್ತು, ಊರ್ಗೆ ಹೋಗೋಷ್ಟ್ರಲ್ಲೇ ಹೋಗೈತದು. 400 ಕ್ರಾಸ್ ಮಾಡಿದೆ. ಸೊ ಫ್ರೆಂಡ್ಸ್, ಜಾತ್ರೆಗೆ ಹೋಗಿದ್ದೆ 8:30, ಈಗ ಬಂದಿದ್ದು ನಾವು 10:30.
ಯಾವಾಗ ಬೇಗ.
ನಮ್ಮಮ್ಮ, ಓ ಮಮ್ಮಿ ಬರಲ್ಲ, ನಾನು ಬರಲ್ಲ, ಯಾರ್ಯಾರಿಗೋ ಫೋನ್ ಮಾಡ್ತು ಬರ್ರಿ ಅಂತ. ಖರ್ಚು ಮಾಡಿದ್ದೆ ನಮ್ಮಮ್ಮ ಜಾಸ್ತಿ, 1000 ರೂಪಾಯಿ.
ತಡಿಯಮ್ಮ ಇದು.
ಏನೇನು ಇಸ್ಕೊಂಡೆ ಅಂತ ತೋರಿಸ್ತೀನಿ. ಫಸ್ಟಿಗೆ ನಮ್ಮಮ್ಮ ಒಂದು ಬ್ಯಾಗ್ ಇಸ್ಕೊಂಡ್ರು. ಯಾಕಂದರೆ ನಮ್ಮಮ್ಮ ಎಲ್ಲರೂ ಹೋಗ್ತಾರಲ್ಲ ಊರಿಗೆಲ್ಲ, ಆಗ ಒಬ್ರೊಬ್ರು ಹೋದಾಗ ಇದ್ರಲ್ಲಿ ಹಾಕೊಂಡು ಹೋಗ್ಬೋದು ಅಂತ ಇಸ್ಕೊಂಡ್ರು. ಆ್ಯಂಡ್ ನಾನೇನು ಇಸ್ಕೊಂಡೆ ಅಂದರೆ ಹೇರ್ಸಿ ಇದು ನಾನು ನಮ್ಮಮ್ಮನೇ ಇಸ್ಕೊಂಡಿರೋದು. ಆ್ಯಂಡ್ ಇಯರಿಂಗ್ಸ್ ಇದೊಂದು, ಇದೊಂದು, ಇದೊಂದು. ನಮ್ಮಮ್ಮಗೆ ಇದು ಇಷ್ಟ ಆಗ್ತದೆ, ಯಾಕಂದರೆ ಡೈಲಿ ಕಾಲೇಜ್ಗೆ ಹಾಕೊಂಡು ಹೋಗ್ತೀವಿ.
ಇಲ್ಲ, ಚೆನ್ನಾಗೈತಿ ಇದು.
ಇದೊಂದು,
ಯಾರ್ಯಾರ ಕೇಳಿದ್ವಿ, ಅವ್ರಿಗೆ ಏನು ಅನುಭವ ಆಯ್ತು ಅವ್ರಿಗೆ?
ಇದೊಂದು, ಇದು. ಆ್ಯಂಡ್ ಎರಡು ಆನೆ ಇಸ್ಕೊಂಡ್ವಿ.
ಇವೆಲ್ಲ ಸೆಲೆಕ್ಟ್ ಆಗಿರೋದು ಹೀರೋಯಿನ್ ಆಗಕ್ಕೆ.
ಸೊ ತೋರಿಸ್ತೀನಿ ನಾನು.
ವರುಣ್ ಸುಧೀರಾ?
ಹ್ಮ್ ಹ್ಮ್.
ಸೊ ಇಷ್ಟ ಶಾಪಿಂಗ್ ಮಾಡಿದ್ದೀವಿ, 1000 ಮೇಲೆ ಆಯಿತು. ಸೊ ಆದರೆ ರೀಸನಬಲ್ ಪ್ರೈಸ್ ಕೊಟ್ಟರು ಆನೆ ಎಲ್ಲ. ಆ್ಯಂಡ್ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಇನ್ನು ಟೈಮ್ ಕೂಡ ಆಗಿದೆ. ಇವತ್ತಿನ ವ್ಲಾಗ್ ಮತ್ತು ನಿನ್ನೆ ವ್ಲಾಗ್ ಯಾರಿಗಾರ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Bye.